ಬ್ರಹ್ಮಾದಿಗಳು ಕ್ಷೀರ ಸಾಗರಕೆ ಪೋಗಿ ಲಕ್ಷ್ಮೀನಾರಾಯಣರ ಚರಣಕ್ಕೆ ಎರಗಿ ಭೂಭಾರ ಹರಣವನು ಮಾಡಬೇಕಾಗಿ ಇಳೆಯೋಳು ಮನುಜರ ಅವತಾರವಾಗಿ. ಜೋ ಜೋ. ಸೂರ್ಯವಂಶದ ರಾಜ ದಶರಥ ತಾನು ಸಂತಾನವಾಗಬೇಕೆಂದು ಚಿಂತಿಸಿದ. ಆಶ್ರಮದಿಂದ ವಸಿಷ್ಠರನ್ನೇ ಕರೆಸಿ ಪುತ್ರಕಾಮೇಷ್ಟಿ ಎಂಬ ಯಜ್ಞ ಮಾಡಿಸಿದ. ಜೋ ಜೋ. ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದನು ಕೌಸಲ್ಯೆಯಲ್ಲಿ. ಆನಂದವಾಯಿತು ಅಯೋಧ್ಯೆಯಲ್ಲಿ, ಸೂರ್ಯಚಂದ್ರಾದಿಗಳು ಸ್ತುತಿಸಿದರು ಅಲ್ಲಿ. ಜೋ ಜೋ. ನಾಮಕರಣವ ಮಾಡಿ ಸಂತೋಷ ಪಡುತ್ತ ಶ್ರೀರಾಮಚಂದ್ರನೆಂಬ ಹೆಸರನ್ನೇ ಇಡುತ್ತ ನಾಲ್ಕು ವೇದಗಳೆಂಬ ಸರಪಣಿಯ ಪಿಡಿದು ಪುರಂದರ ವಿಠಲನ ಪಾಡಿತು ಗೊತ್ತ. ಜೋ ಜೋ. ಲಾಲಿ ದಶರಥ ರಾಮ ಲಾಲಿ ರಘುರಾಮ ಲಾಲಿ ಸೀತಾರಾಮ ಲಾಲಿ ಜಯ ರಾಮ. ಜೋ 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 ಜೋ.